ಸಿಂಹ ಮತ್ತು ಇಲಿ. ಒಮ್ಮೆ ಕಾಡಿನಲ್ಲಿ ಸಿಂಹ ಮಲಗಿತ್ತು. ಅಲ್ಲಿ ಓಡಾಡುತ್ತಿದ್ದ ಚಿಕ್ಕ ಇಲಿಯೊಂದು ಅದರ ಮೇಲೆ ಹತ್ತಿತು. ಸಿಂಹ ಕೋಪದಿಂದ ಇಲಿಯನ್ನ ಹಿಡಿದು ತಿನ್ನಲು ಹೊರಟಿತು. ಇಲಿ ತನ್ನ ಪ್ರಾಣಕ್ಕಾಗಿ ಸಿಂಹನ ಬಳಿ ಬೇಡಿಕೊಂಡಿತು. ನಾನು ಚಿಕ್ಕವನಾದರೂ ಒಂದು ದಿನ ನಿನಗೆ ಸಹಾಯ ಮಾಡುತ್ತೇನೆ ಎಂದಿತು. ಸಿಂಹ ಇಲಿಯ ಮಾತನ್ನು ಕೇಳಿ ನಗಲಾರಂಭಿಸಿತು. ಕೆಲ ದಿನಗಳಲ್ಲಿ ಸಿಂಹ ಬಲೆಗೆ ಸಿಕ್ಕಿತು. ಗರ್ಜನೆ ಮಾಡಿದರೂ ಹೊರಬರಲಾಗಲಿಲ್ಲ. ಅಲ್ಲಿ ಇಲಿ ಬಂದು ಬಲೆಯ ಹಗ್ಗಗಳನ್ನು ಹಲ್ಲಿನಿಂದ ಕತ್ತರಿಸಿ ಸಿಂಹವನ್ನು ಬಿಡಿಸಿತು. ಈ ಕಥೆಯ ನೀತಿ: ಸಣ್ಣವರ ಸಹಾಯವೂ ಕೂಡ ದೊಡ್ಡವರಿಗೆ ಉಪಯೋಗವಾಗುತ್ತದೆ ಎಂದು.